ಸಿದ್ದರಾಮಯ್ಯ ಅವರು ಎರಡನೇ ಟಿಪ್ಪು ಸುಲ್ತಾನ್ ಅಂತ ಯತ್ನಾಳ್ ಅವರು ಆರೋಪಣೆ.
ಯತ್ನಾಳ್ ಅವರು ಟಿಪ್ಪು ಸುಲ್ತಾನದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಫೋಟೋ ತೋರಿಸಲಿಲ್ಲ ನನಗೆ ಯಾರೋ ಕಳಿಸಿದ್ರು ಮೊನ್ನೆ. ಹಂಗ ಮೂರನೇ ಟಿಪ್ಪು ಸುಲ್ತಾನ್ ಯತ್ನಾಳ್ ಅವರು. ನನಗೆ ಯಾರೋ ಫೋಟೋ ಕಳಿಸಿದ್ರು ಮೊನ್ನೆ ಟಿಪ್ಪು ಸುಲ್ತಾನ. ಮತ್ತೆ ನಿಮ್ಮ ಕಡೆ ಇರ್ತದೆ, ನೀವು ಭಾಳ ಬೆರಿಕಿದ್ರಿ, ನೀವು ನಮಗೆ ಮಾಡೋರು, ನಮಗೆ ಹಚ್ಚಿಬಿಡೋರು. ನನಗೆ ಯಾರೋ ಫೋಟೋ ಕಳಿಸಿದ್ರು ಮೊನ್ನೆ ಟಿಪ್ಪು ಸುಲ್ತಾನ್ ಇದ್ರಾಗ ಅವರು ಸನ್ಮಾನ ಮಾಡಿಸ್ಕೊಂಡ ಈ ಕಾರ್ಯಕ್ರಮದಾಗ ಭಾಗವಹಿಸಿದ್ರು, ಹಿಂಗೆ ಬೋರ್ಡ್ ಇತ್ತು.
ಕಾರ್ಯಕ್ರಮದಲ್ಲಿ ಭಾಗಿಯಾಗಿ.
ಆ ಮತ್ತು ನಾವು ಅಂತೀವಪ್ಪ ಯತ್ನಾಳ್ ಅವರು ಮೂರನೇ ಟಿಪ್ಪು ಸುಲ್ತಾನ್ ಅಂತ.
ಸಿದ್ದರಾಮಯ್ಯ ಅವರು ಎರಡನೇ ಟಿಪ್ಪು ಸುಲ್ತಾನ್ ಅಂತ ಯತ್ನಾಳ್ ಅವರು ಆರೋಪಣೆ.
ಯತ್ನಾಳ್ ಅವರು ಟಿಪ್ಪು ಸುಲ್ತಾನದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಫೋಟೋ ತೋರಿಸಲಿಲ್ಲ ನನಗೆ ಯಾರೋ ಕಳಿಸಿದ್ರು ಮೊನ್ನೆ. ಹಂಗ ಮೂರನೇ ಟಿಪ್ಪು ಸುಲ್ತಾನ್ ಯತ್ನಾಳ್ ಅವರು. ನನಗೆ ಯಾರೋ ಫೋಟೋ ಕಳಿಸಿದ್ರು ಮೊನ್ನೆ ಟಿಪ್ಪು ಸುಲ್ತಾನ. ಮತ್ತೆ ನಿಮ್ಮ ಕಡೆ ಇರ್ತದೆ, ನೀವು ಭಾಳ ಬೆರಿಕಿದ್ರಿ, ನೀವು ನಮಗೆ ಮಾಡೋರು, ನಮಗೆ ಹಚ್ಚಿಬಿಡೋರು. ನನಗೆ ಯಾರೋ ಫೋಟೋ ಕಳಿಸಿದ್ರು ಮೊನ್ನೆ ಟಿಪ್ಪು ಸುಲ್ತಾನ್ ಇದ್ರಾಗ ಅವರು ಸನ್ಮಾನ ಮಾಡಿಸ್ಕೊಂಡ ಈ ಕಾರ್ಯಕ್ರಮದಾಗ ಭಾಗವಹಿಸಿದ್ರು, ಹಿಂಗೆ ಬೋರ್ಡ್ ಇತ್ತು.
ಕಾರ್ಯಕ್ರಮದಲ್ಲಿ ಭಾಗಿಯಾಗಿ.
ಆ ಮತ್ತು ನಾವು ಅಂತೀವಪ್ಪ ಯತ್ನಾಳ್ ಅವರು ಮೂರನೇ ಟಿಪ್ಪು ಸುಲ್ತಾನ್ ಅಂತ.
ಸಿದ್ದರಾಮಯ್ಯ ಅವರು ಎರಡನೇ ಟಿಪ್ಪು ಸುಲ್ತಾನ್ ಅಂತ ಯತ್ನಾಳ್ ಅವರು ಆರೋಪಣೆ.
ಯತ್ನಾಳ್ ಅವರು ಟಿಪ್ಪು ಸುಲ್ತಾನದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಫೋಟೋ ತೋರಿಸಲಿಲ್ಲ ನನಗೆ ಯಾರೋ ಕಳಿಸಿದ್ರು ಮೊನ್ನೆ. ಹಂಗ ಮೂರನೇ ಟಿಪ್ಪು ಸುಲ್ತಾನ್ ಯತ್ನಾಳ್ ಅವರು. ನನಗೆ ಯಾರೋ ಫೋಟೋ ಕಳಿಸಿದ್ರು ಮೊನ್ನೆ ಟಿಪ್ಪು ಸುಲ್ತಾನ. ಮತ್ತೆ ನಿಮ್ಮ ಕಡೆ ಇರ್ತದೆ, ನೀವು ಭಾಳ ಬೆರಿಕಿದ್ರಿ, ನೀವು ನಮಗೆ ಮಾಡೋರು, ನಮಗೆ ಹಚ್ಚಿಬಿಡೋರು. ನನಗೆ ಯಾರೋ ಫೋಟೋ ಕಳಿಸಿದ್ರು ಮೊನ್ನೆ ಟಿಪ್ಪು ಸುಲ್ತಾನ್ ಇದ್ರಾಗ ಅವರು ಸನ್ಮಾನ ಮಾಡಿಸ್ಕೊಂಡ ಈ ಕಾರ್ಯಕ್ರಮದಾಗ ಭಾಗವಹಿಸಿದ್ರು, ಹಿಂಗೆ ಬೋರ್ಡ್ ಇತ್ತು.
ಕಾರ್ಯಕ್ರಮದಲ್ಲಿ ಭಾಗಿಯಾಗಿ.
ಆ ಮತ್ತು ನಾವು ಅಂತೀವಪ್ಪ ಯತ್ನಾಳ್ ಅವರು ಮೂರನೇ ಟಿಪ್ಪು ಸುಲ್ತಾನ್ ಅಂತ.